ನಮಸ್ತೆ friends, welcome back to my channel. ತುಂಬ ದಿವಸದಿಂದ ಕಮೆಂಟ್ ಬರ್ತಾಯಿತ್ತು, ರಿಕ್ವೆಸ್ಟೆಡ್ ವಿಡಿಯೋ ಅಂತಲೇ ಹೇಳ್ಬೋದು, ಇಡ್ಲಿ ಸಾಫ್ಟಾಗಿ ಹೇಗೆ ಮಾಡೋದು ಅನ್ನೋ ಒಂದು ವಿಡಿಯೋ. ಸೊ ಇವತ್ತಿನ ವಿಡಿಯೋದಲ್ಲಿ ಇಡ್ಲಿನ ಸಾಫ್ಟಾಗಿ ಮಲ್ಲಿಗೆ ಅಂತೆ ಮೃದುವಾಗಿ ಹೇಗೆ ಮಾಡೋದು, ಅದ್ರ ಜೊತೆ ತೊಗರಿಬೇಳೆ ಯಾವುದೇ ಒಂದು ಬೇಳೆಗಳನ್ನ ಉಪಯೋಗಿಸ್ಕೊಳ್ದಲೇ ಇದಕ್ಕೆ ಸಾಗು ಮಾಡಿದ್ದೀನಿ. ಸೊ ಸೂಪರ್ ಕಾಂಬಿನೇಷನ್ ಇಡ್ಲಿ ಮತ್ತು ಸಾಗು ಎರಡೂ ಕೂಡ ಈ ಒಂದು ವಿಡಿಯೋದಲ್ಲಿ ಹೇಗೆ ಮಾಡೋದು ಅಂತ ತೋರಿಸಿದ್ದೀನಿ. ಖಂಡಿತ ಮಿಸ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ. ಸೊ ಖಂಡಿತ ನಿಮಗೆ ಹೆಲ್ಪ್ಫುಲ್ ಆಗುತ್ತೆ ಆ್ಯಂಡ್ ತುಂಬಾ ಇಷ್ಟ ಆಗುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಅಕ್ಕಿನ ನೆನೆಸ್ಕೊಳ್ಬೇಕು. ಅಕ್ಕಿ ನೆನೆಸ್ಕೊಳ್ಳೋದಕ್ಕೆ 4 ಬಟ್ಲಷ್ಟು ನಾನು ಅಕ್ಕಿ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ಮೆಜರ್ಮೆಂಟ್ ತೊಗೊಳ್ಬೋದು. ಇದು ಮಾಮೂಲಿ ಸೊಸೈಟಿಲಿ ಕೊಡೋ ಅಂಥ ಅಕ್ಕಿನೇ. ಸೊ 4 ಬಟ್ಲು ಅಕ್ಕಿಗೆ ಕರೆಕ್ಟಾಗಿ ನಮಗೆ 1 ಬಟ್ಲಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ಬೇಕು. ನೀವು ಉದ್ದಿನ ಬೇಳೆ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಂಡ್ರೂ ತುಂಬಾ ಚೆನ್ನಾಗಿ ಬರುತ್ತೆ ಇಡ್ಲಿ. ಹಾಗೆ 1 ಸ್ಪೂನಷ್ಟು ಕಡಲೆಬೇಳೆ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ತಾ ಇದ್ದೀನಿ. ಮೆಂತ್ಯ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು, ಆರೋಗ್ಯಕ್ಕೂ ಒಳ್ಳೆಯದು. ಹಾಗೆ ಈ ಒಂದು 2 ಸ್ಪೂನಷ್ಟು ಸಬ್ಬಕ್ಕಿ ಯೂಸ್ ಮಾಡ್ತಾ ಇದ್ದೀನಿ. ಅಂದರೆ ವೈಟ್ ಕಲರ್ ದಪ್ಪ ಇರುತ್ತಲ್ಲ ಸಬ್ಬಕ್ಕಿ, ಅದನ್ನು ಯೂಸ್ ಮಾಡೋದು ಇನ್ನೂ ಒಳ್ಳೆಯದು. ಏನಂದರೆ ಇಡ್ಲಿ ಸಾಫ್ಟಾಗಿ ವೈಟ್ ಕಲರಾಗಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕಷ್ಟೇ. ಈ ಸಬ್ಬಕ್ಕಿನ ಇದ್ದರೆ ಯೂಸ್ ಮಾಡಿ, ಇಲ್ಲಾಂದರೆ ಪರವಾಗಿಲ್ಲ ಸ್ಕಿಪ್ ಮಾಡಿ. ಹಾಕಲಿಲ್ಲ ಅಂದರೆ ತುಂಬ ಚೆನ್ನಾಗೇ ಬರುತ್ತೆ. ಏನಂದರೆ ವೈಟಿಗೆ ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಆ ದಪ್ಪ ಸಬ್ಬಕ್ಕಿನ ಯೂಸ್ ಮಾಡ್ತಾರೆ. ನಾನು ಅದಿರಲಿಲ್ಲ, ಇದ್ದಾಗ ಅದನ್ನು ಕೂಡ ನಾನು ಯೂಸ್ ಮಾಡ್ತೀನಿ. ಸೊ ಇದನ್ನೆಲ್ಲದನ್ನ ಹಾಕಿ ನೀರು ಹಾಕಿ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳಿ. 4-5 ಸಲ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ, ಯಾಕೆಂದರೆ ಧೂಳಿರುತ್ತೆ ಅನ್ನೋದಕ್ಕೋಸ್ಕರ. ಟ್ರಾನ್ಸ್ಪೆಂಟ್ ಆಗಬೇಕು ಅಕ್ಕಿ ಈ ರೀತಿ, ಆ ಥರ ವಾಶ್ ಮಾಡ್ಕೋಬೇಕು. ಇದನ್ನು ಕರೆಕ್ಟಾಗಿ 6 ಅವರ್ ನೆನೆಸಿದ್ದೀನಿ. ನೆನ್ಪಿಟ್ಕೊಳ್ಳಿ, 6 ಅವರ್. ಈ ಚಳಿಗಾಲದಲ್ಲಿ ಅಷ್ಟು ನಮಗೆ ದೋಸೆ ಹಿಟ್ಟು ಹುಳಿ ಬರೋದಿಲ್ಲ, ಅದಕ್ಕೋಸ್ಕರ. ಸೊ ಅದು ನೆಂದಿರೋ ಅಂಥ ಅಕ್ಕಿ ನಾನು 6 ಅವರ್ ನೆನೆಸಿದ್ದೀನಿ. ನಾವಿನ್ನೇನು ರುಬ್ತೀವಿ ಅನ್ನೋದು ಒಂದು ಕಾಲು ಗಂಟೆ ಮುಂಚೆ ಅವಲಕ್ಕಿನ 1 ಬಟ್ಲು ತೊಗೊಂಡಿದ್ದೀನಿ. ಅದನ್ನ ಒಂದು ಕಾಲು ಗಂಟೆ ನೆನೆಸಿದ್ರೆ ಸಾಕು. ಅದನ್ನು ಕೂಡ ಒಂದು 2 ಸಲ ವಾಶ್ ಮಾಡ್ಕೊಳ್ಳಿ, ಧೂಳಿರುತ್ತೆ ಅದಕ್ಕೋಸ್ಕರ. ಸೊ ಇವಾಗ ಅಕ್ಕಿನೆಲ್ಲ ನೀಟಾಗಿ ರುಬ್ಕೊಳ್ಬೇಕು. ಸೊ ನೀವು ಜಾಸ್ತಿ ನೀರು ಹಾಕಬಾರ್ದು, ಕಡಿಮೆ ನೀರು ಹಾಕಬಾರ್ದು. ನಾನು ನೆನೆಯೋದಕ್ಕೆ ಫಿಲ್ಟರ್ ನೀರು ಯೂಸ್ ಮಾಡಿದ್ದೀನಿ. ಇದ್ದರೆ ಖಂಡಿತ ಫಿಲ್ಟರ್ ನೀರನ್ನ ಯೂಸ್ ಮಾಡಿ ಲಾಸ್ಟಿಗೆ ಕೊನೆ ಟೈಮ್ ಹಾಕಬೇಕಾದ್ರೆ. ಸೊ ನೀರು ಕೂಡ ಜಾಸ್ತಿ ಕ್ವಾಂಟಿಟಿ ಹಾಕ್ಕೊಳ್ಬಾರ್ದು. ನಾವು ಇಡ್ಲಿಗೆ ಮಾಡ್ತಾ ಇದ್ದೀವಿ ಅಂದರೆ ತುಂಬ ನುಣ್ಣಗೆ ಕೂಡ ರುಬ್ಬಾರ್ದು, ಸ್ವಲ್ಪ ದಪ್ಪಗೆ ರುಬ್ಕೊಳ್ಬೇಕು. ದೋಸೆಗೆ ರುಬ್ತಾ ಇದ್ದೀವಿ ಅಂದರೆ ಫುಲ್ಲು ಸಾಫ್ಟಾಗಿ ನಾವು ರುಬ್ಕೊಳ್ಬೇಕಾಗತ್ತೆ. ಸೊ ನಾನು ಇದನ್ನು ಎಲ್ಲದನ್ನು ನೀಟಾಗಿ ರುಬ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಮಾಡ್ತಾ ಇರೋವಂಥ ಇಡ್ಲಿ ಸರಿಗೆ ನಾನು ಸೋಡಾ ಹಾಕಿಲ್ಲ. ಸೋಡಾ ಹಾಕ್ದಲೇ ಕೂಡ ತುಂಬ ಚೆನ್ನಾಗಿ ಇಡ್ಲಿ ಉಬ್ಬು ಬರುತ್ತೆ, ಸರಿ ಉಬ್ಬಿ ಬರುತ್ತೆ. ನೀವು ಸೋಡಾ ಬೇಕಿದ್ರೆ ಯೂಸ್ ಮಾಡ್ಕೊಳ್ಬೋದು. ಈಗ ಅವಲಕ್ಕಿ ನೆಂದಿದೆ. ಸೊ ನೆಂದಿರೋ ಅವಲಕ್ಕಿ ಕೂಡ ಹಾಕ್ಕೊಂಡು ಇದನ್ನು ಆದಷ್ಟು ನೈಸಾಗಿ ರುಬ್ಕೊಳ್ಳೋಕೆ ಟ್ರೈ ಮಾಡಿ. ಸೊ ಅವಲಕ್ಕಿ ಹಾಗೆ 1 ಬಟ್ಲು ನಾನು ಅನ್ನ ತೊಗೊಂಡಿದ್ದೀನಿ. ಇದು ಮಾಮೂಲಿ ಬಿಸಿ ಅನ್ನನೇ. ಅಂದರೆ ಅನ್ನ ಹಾಕಿದ್ರೆ ಏನಾಗುತ್ತೆ ಅಂದರೆ ಸಾಫ್ಟಾಗಿ ಬರುತ್ತೆ ಇಡ್ಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಜಾಸ್ತಿನೂ ಹಾಕಬಾರ್ದು, 1 ಬಟ್ಲು ಹಾಕಿದ್ರೆ ಸಾಕು. ಮತ್ತು ಇದು ರುಬ್ಬಬೇಕಾದ್ರೆ ನೀರು ಕ್ವಾಂಟಿಟಿ ಜಾಸ್ತಿ ಹಾಕ್ಕೊಳ್ಳಿ. ಅನ್ನನ ಆದಷ್ಟು ನುಣ್ಣಗೆ ರುಬ್ಕೊಳ್ಳಿ.
ಮತ್ತು ಅನ್ನ ಜಾಸ್ತಿ ಹಾಕಿದ್ರೂ ಕೂಡ ಇಡ್ಲಿ ಚೆನ್ನಾಗಿ ಬರೋಲ್ಲ, ಸಖತ್ತು ಮೆತ್ತಗಾಗ್ಬಿಡುತ್ತೆ. ತಿನ್ನೋದಕ್ಕೆ ಒಂಥರ ಪಿಸಿ ಪಿಸುಗಳ ಥರ ಅನ್ನಿಸ್ತಿರುತ್ತೆ. ಹಂಗಾಗಿ ಅನ್ನ ಕೂಡ ಜಾಸ್ತಿ ಹಾಕಬಾರ್ದು, ಚೆನ್ನಾಗಿ ಬರೋಲ್ಲ ಇಡ್ಲಿ. ಒಂದು ಬಟ್ಲು ಸಾಕಾಗುತ್ತೆ. ನಾನು ಇದನ್ನು ಕೂಡ ರುಬ್ಕೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಸಾಲ್ಟ್ ಹಾಕ್ಕೊಂಡಿದ್ದೀನಿ. ಮತ್ತು ನಾನು ಹಾಕ್ಕೊಳ್ಳೋಕೇನು ಹೋಗಲ್ಲ ಸಾಲ್ಟು. ಹಾಗೆ ನೀವು ಇದನ್ನು ಕೈಯಲ್ಲೇ ಕಲಸಿ, ಆದಷ್ಟು ಈ ರೀತಿಯೇ ಕಲಸಿ. ಈ ರೀತಿಗೆ ನಾವು ಕೈಯಲ್ಲಿ ಕಲಸೋದ್ರಿಂದ ಹುಳಿ ತುಂಬ ಚೆನ್ನಾಗಿ ಬರುತ್ತೆ. ನಾವು ಬೇರೆ ಅನ್ನದ ಕೈ ಅಥವಾ ಸೌಟು ಈ ಥರದ್ರಲ್ಲಿ ಉಪಯೋಗಿಸೋದ್ಕಿಂತ ನಾವು ಕೈಯಲ್ಲೇ ಮಾಡಿದ್ರೇ ಹುಳಿ ಚೆನ್ನಾಗಿ ಬರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ಸೋಡಾ ಏನು ಯೂಸ್ ಮಾಡಿಲ್ಲ. ನೀವು ಯೂಸ್ ಮಾಡ್ತೀನಿ ಅಂದರೆ ಒಂದು ಹಾಫ್ ಸ್ಪೂನಷ್ಟು ಸೋಡಾನ ಯೂಸ್ ಮಾಡಬಹುದು. ನಾನು 6 ಅವರ್ ನೆನೆಸಿದ್ದೀನಿ, 12 ಅವರ್ ಬಿಡಬೇಕು ಇದು ಹುಳಿ ಬರಲಿಕ್ಕೆ. ಸುಮಾರು ನಾವು ಸಂಜೆ ಒಂದು 6 ಗಂಟೆಗೆ ನಾವು ರುಬ್ಬಿಟ್ರೆ ಬೆಳಗ್ಗೆ ಒಂದು 6-7 ಗಂಟೆ ಅಷ್ಟೊತ್ತಿಗೆ ತುಂಬ ಚೆನ್ನಾಗಿ ಹುಳಿ ಬಂದಿರುತ್ತೆ. ಈ ರೀತಿ ಅದನ್ನೆಲ್ಲ ರುಬ್ಬಿದ್ದಾದಮೇಲೆ ಒಂದು ಬಟ್ಟೆ ಮೇಲೆ ಹಾಕಿ ಬಿಗ್ಗೆ ಕಟ್ಟಿ ಅದ್ರ ಮೇಲೆ ಗಾಳಿ ಆಡ್ದಲೇ ಇರೋ ಥರ ತಟ್ಟೆ ಇಟ್ಟು ಅದ್ರ ಮೇಲೆ ಗಾಳಿ ಆಡ್ತಿದ್ದೆ ತಟ್ಟೆ ಅನ್ಸಿದ್ರೆ ಒಂದು ಯಾವ್ದಾದ್ರು ಭಾರ ಆಗಿರೋಂಥ ಒಂದು ಕಲ್ಲೋ ಅಥವಾ ಒಂದು ದಬ್ರಿಲಿ ನೀರೋ ಏನಾದರೂ ಒಟ್ಟು ಭಾರವಾಗಿರೋದು ಇಡಿ. ಆದಷ್ಟು ಈ ಚಳಿಗಾಲದಲ್ಲಿ ಬಿಸಿ ಇರುವಂಥ ಪ್ರದೇಶದಲ್ಲಿ ಇಡಿ, ಅಂದರೆ ಗ್ಯಾಸ್ ಪಕ್ಕ ಅಥವಾ ಒಲೆ ಏನಾದರೂ ಅಡುಗೆ ಮಾಡ್ತಿದ್ದೀರ ಅಂದರೆ ಒಲೆ ಪಕ್ಕ, ಈ ಥರ ಬಿಸಿ ಇರೋಂಥ ಪ್ರದೇಶದಲ್ಲಿ ಇಟ್ಟರೆ, ಜಾಗದಲ್ಲಿ ಇಟ್ಟರೆ ಬೇಗ ಹುಳಿ ಬರುತ್ತೆ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಬೇಸಿಗೆಗಾಲದಲ್ಲಿ ಏನು ಪ್ರಾಬ್ಲಮ್ಸ್ ಇಲ್ಲ, ಬೇಗ ಹುಳಿ ಬರುತ್ತೆ. ಬಟ್ ಚಳಿಗಾಲದಲ್ಲಿ ಟೈಮ್ ಜಾಸ್ತಿ ತೊಗೊಳುತ್ತೆ, ಅಟ್ಲೀಸ್ಟ್ ಅಂದರೂ 12 ಅವರ್ ಬೇಕು. ನೋಡಿ ಎಷ್ಟು ಚೆನ್ನಾಗಿ ಇವಾಗ ನಾನು ಮಾರ್ನಿಂಗ್ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಹುಳಿ ಬಂದಿದೆ. ನಾನು ಸೋಡಾ ಯೂಸ್ ಮಾಡಿಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಹೋಟೆಲ್ ಸ್ಟೈಲಲ್ಲಿ ಯಾವ ರೀತಿ ಇರುತ್ತೋ ಇಡ್ಲಿ ಆ ರೀತಿ ಸಾಫ್ಟಾಗಿ ಬರುತ್ತೆ. ಒಂದ್ಸಲ ಈ ಥರ ಟ್ರೈ ಮಾಡಿ. ನೀವು ಬೇಕಿದ್ರೆ ಉದ್ದಿನಬೇಳೆ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬಹುದು. ಸೊ ಇವಾಗ ನಮ್ಮ ಬ್ಯಾಟರ್, ಇಡ್ಲಿ ಬ್ಯಾಟರ್ ರೆಡಿಯಾಗಿದೆ. ಸೊ ಇದನ್ನು ಇವಾಗ ನಾವು ಇಡ್ಲಿ ಕುಕ್ಕರ್ ಪಾತ್ರೆ ಇರುತ್ತಲ್ಲ, ಸೊ ಅದಕ್ಕೆ ನಾವು ಸ್ವಲ್ಪ ಆಯಿಲ್ನ ಹಚ್ಕೊಳ್ಬೇಕು. ಆಯಿಲ್ನ ಹಚ್ಚೋದ್ರಿಂದ ಏನಾಗುತ್ತೆ ಅಂದರೆ ಅಂಟ್ಕೊಳ್ಳೋದಿಲ್ಲ, ಕ್ಲೀನಾಗಿ ಇಡ್ಲಿಗಳು ಚೆನ್ನಾಗಿ ಬರುತ್ತೆ ಅನ್ನೋದಕ್ಕೋಸ್ಕರ ಈ ಥರ ಆಯಿಲ್ನ ಕ್ಲೀನಾಗಿ ಹಚ್ಕೊಂಡು ನಾವು ಇಡ್ಲಿನ ಸರಿನ ಹಾಕ್ಕೊಳ್ಬೇಕು. ಮತ್ತು ನೀವು ಸರಿ ಹಾಕ್ಕೊಳ್ಬೇಕಾದ್ರೂ ಅಷ್ಟೇ, ಪೂರ್ತಿ ತುಂಬ ತುಂಬ ಹಾಕಬೇಡಿ, ಒಂದು ಮುಕ್ಕಾಲಷ್ಟು ಬಿಡಿ. ಅದು ಉಬ್ಬಿದಾಗ ಕರೆಕ್ಟಾಗಿ ಅದು ಫುಲ್ ಫಿಲ್ ಆಗುತ್ತೆ. ತುಂಬ ಹಾಕ್ಬಿಟ್ರೆ ಏನಾಗುತ್ತೆ, ಕರೆಕ್ಟಾಗಿ ಉಬ್ಬೋದಕ್ಕೆ ಅದಕ್ಕೆ ಸ್ಪೇಸ್ ಸಿಗೋದಿಲ್ಲ, ಮತ್ತು ಒಂದಕ್ಕೊಂದು ಅಂಟ್ಕೊಳ್ತವೆ ಅನ್ನೋದಕ್ಕೋಸ್ಕರ ಈ ರೀತಿ ಎಲ್ಲ ಒಂದು ಕುಕ್ಕರ್ ಪ್ಲೇಟ್ಗಳಿಗೆ ಹಾಕ್ಕೊಂಡು ನೆಕ್ಸ್ಟು ನಾನು ಕುಕ್ಕರ್ಗೆ ಇಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ನಾನು ಏನೇನು ಮಾಡ್ತೀನಿ ಅಂದರೆ, ಅಗಲವಾದಂಥ ಇಡ್ಲಿ ಬೇಕು ಅಂತಂದರೆ ಒಂದು ಎಕ್ಸ್ಟ್ರಾ ಪ್ಲೇಟಲ್ಲಿ ಕೂಡ ನಾನು ಹಾಕ್ಬಿಟ್ಟು ಮಾಮೂಲಿ ನೀರು ಮೇಲ್ಗಡೆ ಇರುತ್ತಲ್ಲ ಅಂಥ ಪ್ಲೇಸಲ್ಲಿ ಇಟ್ಕೊಳ್ತೀನಿ. ಅಂದರೆ ನನ್ನ ಮಕ್ಕಳಿಗೆ ಆ ಥರ ಕೂಡ ತಟ್ಟೆ ಇಡ್ಲಿ ಟೈಪು ಚೆನ್ನಾಗಿರುತ್ತೆ. ಅದಕ್ಕಿಂತ ಸಪ್ರೇಟ್ ಮಾಡೋದಕ್ಕಿಂತ ಇದು 2 in 1 ಆಗುತ್ತೆ. ಗುಂಡು ಇಡ್ಲಿ ಮತ್ತು ತಟ್ಟೆ ಇಡ್ಲಿ ಎರಡೂ ಒಂದೇ ಇದರಲ್ಲೇ ಆಗೋಗ್ಬಿಡುತ್ತೆ. ಒಂದೇ ಒಂದು ಪ್ಲೇಟ್ ಇಟ್ಕೊಳ್ತೀನಿ ನಾನು. ಈ ಥರ ನಾನು ಬೆಂದಿದ್ದು ಅಷ್ಟೇ. ಸೊ ಕೈಯಲ್ಲಿ ನಾವು ಟಚ್ ಮಾಡಿ ನೋಡಿದ್ರೆ, ಸ್ವಲ್ಪ ನೀರಲ್ಲಿ ಒದ್ದೆ ಮಾಡ್ಕೊಂಡು ಹಿಂಗೆ ಟಚ್ ಮಾಡಿ ನೋಡಿದ್ರೆ ನಮಗೆ ಇಡ್ಲಿ ಬೆಂದಿರೋದು ಗೊತ್ತಾಗುತ್ತೆ. ಕೈಗೆ ಅಂಟಲಿಲ್ಲ ಅಂದರೆ ಬೆಂದಿದೆ ಅಂತ. ಸೊ ಆಮೇಲೆ ನಾವು ಸಾಫ್ಟಾಗಿ ಏನಿಲ್ಲ, ಒಂದೇ ಒಂದು ನಿಮಿಷ ಆರೋದಕ್ಕೆ ಬಿಡಿ. ಬಿಟ್ಟ ಮೇಲೆ ಮಾಮೂಲಿ ಒಂದು ಸ್ಪೂನಲ್ಲಿ ನೀರು ಹೆಚ್ಕೊಂಡು ತೆಗೆದ್ರೆ ಆಯಿತು, ಅಷ್ಟು ನೀಟಾಗಿ ಬರುತ್ತೆ. ಆ ಒಂದು ಪ್ಲೇಟಿಗೆ ಕೂಡ ಕಚ್ಕೊಂಡಿರೋದಿಲ್ಲ, ಅಷ್ಟು ಸಾಫ್ಟಾಗಿ ತುಂಬ ಚೆನ್ನಾಗಿ ನಮಗೆ ಇಡ್ಲಿ ಸಿಗುತ್ತೆ. ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ ಎಷ್ಟು ಸಾಫ್ಟಾಗಿ ಸ್ಮೂತಾಗಿ ಬಂದಿದೆ ಅಂತ.
ಸೊ ಮಲ್ಲಿಗೆ ಇಡ್ಲಿ ಹೋಟೆಲ್ಗಳಲ್ಲಿ ನೀವು ನೋಡ್ತೀರಲ್ವ, ಸೇಮ್ ಹಿಂಗೆ ಇರುತ್ತೆ. ಇದೇ ಥರ ಪ್ರೊಸೀಜರ್ನ ಅವ್ರು ಮಾಡ್ತಾರೆ. ನಾನು ಇದಕ್ಕೆ ಸಿಹಿ ಚಟ್ನಿ, ಖಾರ ಚಟ್ನಿ ಮಾಡಿದ್ದೆ. ಇದೆರಡೂ ವೀಡಿಯೋ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಹೇಗೆ ಮಾಡೋದು ಅಂತ. ಇಡ್ಲಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಒಂದ್ಸಲ ನೋಡಿಲ್ಲ ಅಂದರೆ ಚೆಕ್ ಮಾಡಿ. ಹಾಗೆ ಇದಕ್ಕೆ ಒಂದು ಬೆಸ್ಟ್ ಸಾಗು ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಹಾಗೆ ಒಂದು ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ. 2 ಟೊಮೊಟೊ, 1 ಈರುಳ್ಳಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಹಿಂಗು, ಒಂದು ಚಿಟಿಕೆ ಅಷ್ಟು ಇಂಗು, ಒಂದು ಹಾಫ್ ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ಅರಿಶಿಣ, ಇಷ್ಟು ಹಾಕಿ ಒಂದು 2 ವಿಷಲ್ ಕೂಗಿಸ್ಕೊಳ್ತೀನಿ. ಅದು ಬೆಂದ ನಂತರ ಇನ್ನೊಂದು ಪಾತ್ರೆಯಲ್ಲಿ ಒಂದು 2 ಸ್ಪೂನಷ್ಟು ಆಯಿಲು, ಹಾಗೆ 1 ಸ್ಪೂನಷ್ಟು ಸಾಸಿವೆ, ಒಗ್ಗರಣೆಗೆ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಬೆಳ್ಳುಳ್ಳಿ. ನೀವು ಇತ್ತು ಅಂದರೆ ಇನ್ನೊಂದು 4-5 ಪೀಸ್ ಹಾಕ್ಕೊಳ್ಬೋದು ಇಷ್ಟಪಡೋರಾದರೆ ಬೆಳ್ಳುಳ್ಳಿನ, ಅದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ನಾನು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಹಾಗೆ ಒಂದು 2-3 ಮೆಣಸಿನ್ಕಾಯಿನ ಯೂಸ್ ಮಾಡ್ತಾಯಿದ್ದೀನಿ. ಇದು ಫ್ಲೇವರ್ ಚೆನ್ನಾಗಿರುತ್ತೆ, ಒಂದು ಟೇಸ್ಟ್ ಚೆನ್ನಾಗಿರುತ್ತೆ, ನೋಡೋಕೆ ಕಲರ್ಫುಲ್ ಆಗಿರುತ್ತೆ ಅನ್ನೋದಕ್ಕೋಸ್ಕರ. ಸೊ ಇದನ್ನು ಸ್ವಲ್ಪ ನೀಟಾಗಿ ನಾವು ಕೈ ಆಡಿಸ್ಕೊಳ್ಬೇಕು, ಅದು ಸ್ವಲ್ಪ ಫ್ರೈ ಆಗಬೇಕು. ಈಗ ನೋಡಿ ಬೆಂದಿದೆ ಎಲ್ಲ ನೀಟಾಗಿ. ಇದನ್ನು ಸ್ವಲ್ಪ ನಾವು ನೀರನ್ನ ಹಾಕ್ಕೊಂಡು ಅದು ಬೆಂದಿರೋಂಥ ಟೊಮೊಟೊ ಮತ್ತು ಈರುಳ್ಳಿ ಎರಡನ್ನೂ ಕೂಡ ನೀಟಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ರುಬ್ಬಕ್ಕೆ ಹೋಗಬೇಡಿ, ರುಬ್ಬಿದ್ರೆ ಫುಲ್ ಪೇಸ್ಟ್ ಥರ ಆಗಿಬಿಡುತ್ತೆ. ನಮಗೆ ಇದು ಬಾಯಿ ಸ್ವಲ್ಪ ಸ್ವಲ್ಪ ಸಿಗ್ತಿರಬೇಕು ಟೊಮೊಟೊ ಈರುಳ್ಳಿ. ಈ ಥರ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಹಾಕ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ನೀವು ತೆಳ್ಳಗೆ ಮಾಡ್ಕೊಳ್ಳಿ. ಇನ್ನೊಂದು ಗ್ಲಾಸಷ್ಟು ನಾನು ನೀರು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ, ಸ್ಮೆಲ್ಲಂತೂ ಘಮ ಘಮ ಅಂತಿರುತ್ತೆ. ಇಡ್ಲಿಗಂತೂ ಬೆಸ್ಟ್ ಕಾಂಬಿನೇಷನು, ಒಂದ್ಸಲ ಖಂಡಿತ ಟ್ರೈ ಮಾಡಿ. ಹಾಗೆ ಇದಕ್ಕೆ ನಾನು 1 ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಕಡಲೆ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟು ಕೂಡ ನೀವು ಯೂಸ್ ಮಾಡ್ಬೋದು. 1 ಸ್ಪೂನ್ ಖಾರದ ಪುಡಿ, ಹಾಗೆ 1 ಸ್ಪೂನಷ್ಟು ನಾನು ಸಾಂಬಾರು ಪುಡಿ ಹಾಕಿದ್ದೀನಿ. ಇದು ಕೂಡ ವೀಡಿಯೋ ಮಾಡಿದ್ದೀನಿ, ನೋಡಿಲ್ಲ ಅಂದರೆ ಸಲ ಚೆಕ್ ಮಾಡಿ. ಹಾಗೆ ದಪ್ಪುಪ್ಪು ಹಾಕಿದ್ದೀನಿ. ಇದು ಹಾಕೋದ್ರಿಂದ ಏನಾಗುತ್ತೆ, ಗಂಟು ಗಂಟಾಗಲ್ಲ, ಬೇಗ ಅದು ನೀಟಾಗಿ ಕಲಿಸ್ಬೋದು ಈಸಿಯಾಗಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ. ಸೊ ಇದೊಂದು ಟಿಪ್ ಅಂತಲೇ ತಿಳ್ಕೊಳ್ಳಿ. ಇದನ್ನು ನೀಟಾಗಿ ಗಂಟಿಲ್ದಂಗೆ ಈ ಥರ ಕಲಿಸ್ಕೊಳ್ಬೇಕು. ಕಲಿಸ್ಕೊಂಡು ನಾವು ಆ ಒಂದು ಬಾಣಲಿಗೆ ನಾವು ಹಾಕ್ಕೊಳ್ಬೇಕು. ಇದರಿಂದ ಏನಾಗುತ್ತೆ, ನೀವು ಎಷ್ಟೇ ತೆಳ್ಳಗಿದ್ರೂ ಕೂಡ ಗಟ್ಟಿ ಆಗುತ್ತೆ, ನಮಗೆ ಒಂದು ಸಾಗು ಕನ್ಸಿಸ್ಟೆನ್ಸಿ ಸಿಗುತ್ತೆ. ನೀವು ಯಾವತ್ತೇ ಆಗಲಿ ಪಲ್ಯಗಳೇನಾದರೂ ತೆಳುವಾಗ್ಬಿಟ್ಟಿದೆ ಅಂತ ಅಂದರೆ ಈ ಟ್ರಿಕ್ನ ಫಾಲೋ ಮಾಡಿ. ಕಡಲೆ ಹಿಟ್ಟು ಅಥವಾ ಅಕ್ಕಿ ಹಿಟ್ಟು 1 ಸ್ಪೂನ್ ತೊಗೊಂಡು ಮಿಕ್ಸ್ ಮಾಡಿ ಹಾಕೋದ್ರಿಂದ ಸಾಗು ಗಟ್ಟಿಯಾಗಿ ಬರುತ್ತೆ. ಸೊ ಒಂದು 5 ನಿಮಿಷ ಕುದಿಸ್ಕೊಂಡ್ರೆ ಸಾಕು. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ನಮ್ಮ ಒಂದು ಸಾಗು ರೆಡಿ ಆಗುತ್ತೆ. ಸೊ ಬೇಳೆ ಇಲ್ದಲೇ ಮಾಡಿರೋವಂಥದ್ದು. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಫ್ಟಾಗಿರೋ ಇಡ್ಲಿ ಜೊತೆ ಸಾಗು ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thank you.